Shaurya dress ನೋಡು, ಶೌರ್ಯ ಇಲ್ಲಾಡೋ ಶೌರ್ಯ. ಯಾರಿದು ಹುಡುಗಿ, ಯಾರಿದು? ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾವಿವಾಗ ಹೋಗ್ತಾ ಇರೋದು, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಸಡನ್ನಾಗಿ ಒಂದು ಟ್ರಿಪ್ಪು ಪ್ಲ್ಯಾನ್ ಆಗಿದೆ ಅಂದ್ಬಿಟ್ಟು. ಆ ಮನೆಯವರು ಬಂದು ನನಗಿದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಕಡಿಮೆ ಟೈಮಲ್ಲಿ ಹೇಳಿದ್ದು ಈ ಥರ ಹೋಗೋಣ ಅಂದ್ಬಿಟ್ಟು. ನಾನು ತುಂಬ ದಿನದಿಂದ ಹೇಳ್ತಿದ್ದೆ, ಸ್ವಲ್ಪ ವರ್ಕಲ್ಲೇ ಬ್ಯುಸಿ ಆಗಿದ್ದಿದ್ದರಿಂದ ಎಲ್ಲಾದರೂ ಒಂದು ಸ್ವಲ್ಪ ನಮಗೂ ಕೂಡ ಚೇಂಜ್ ಬೇಕು ಅಂತ ಅನ್ನಿಸ್ತಿತ್ತು. ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಕ್ಕೂ ಕೂಡ ಟೈಮ್ ಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಹೇಳ್ತಿದ್ದೆ. ಅದಕ್ಕೆ ಮನೆಯವರೇ ಗೂಗಲಲ್ಲೆಲ್ಲ ನೋಡಿ ರೇಟಿಂಗ್ಸ್ ಎಲ್ಲ ಚೆಕ್ ಮಾಡಿ ಒಂದು Chikmagalur ಲ್ಲಿ ಹೋಮ್ ಸ್ಟೇನ ಬುಕ್ ಮಾಡಿದರು. ಈಗ ನಾವಲ್ಲಿಗೆ ರೀಚ್ ಆಗಿದ್ದೀವಿ. ಈ ಹೋಮ್ ಸ್ಟೇ ನೇಮ್ ಬಂದು kaaduthotahomestay ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ. ತುಂಬ ಹೈಫೈ ಆಗೂ ಅಲ್ಲ, ತುಂಬ ಲೋ ಕ್ಲಾಸ್ ಆಗೂ ಅಲ್ಲ, ಮಿಡಲ್ ಆಗಿ ಮಿಡಲ್ ಬಜೆಟ್ ಅವರಿಗೆ, ಮಿಡಲ್ ಕಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ತುಂಬಾ ಕಂಫರ್ಟಬಲ್ ಆಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿ ಒಂದು ದಿನ ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದ್ಬಿಟ್ಟು, ನಾವು ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಏನೆಲ್ಲ ಮಾಡಿದ್ವಿ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾವು ಅಲ್ಲಿ ಹೋದ ತಕ್ಷಣ ನಮ್ಮನ್ನು welcome ಮಾಡಿದ್ದು ಇವರು. ನೋಡಿದಾಗ ಸ್ವಲ್ಪ ಭಯನೇ ಆಯಿತು, ಬಟ್ ಅವರು ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಗೋಯ್ತು. ನನ್ನ ಮಕ್ಳಿಗಂತೂ ನಾಯಿ ನೋಡ್ತಿದ್ದಂಗೆ ಫುಲ್ ಖುಷಿ. ಅವ್ರಿಗೆ ಒಬ್ಬರು ಅಲ್ಲಿ ಪಾರ್ಟ್ನರ್ ಸಿಕ್ದಂಗೆ ಆಗೋಯ್ತು. ಒಂದು ಸ್ವಲ್ಪನೂ ಯಾ ಹೊಸಬ್ರು ಅಂತ ಬೊಗಳೋದಾಗಿರ್ಬೋದು ಆ ಥರ ಏನೂ ನೋಡಲೇ ಇಲ್ಲ. ಅದು ಅಷ್ಟು ಫ್ರೆಂಡ್ಲಿಯಾಗಿ ಒಂದು ಎರಡು ನಿಮಿಷದ ಒಳಗಡೆನೆ ನಮ್ಮ ಜೊತೆ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗೋಯ್ತು. ಅಲ್ಲಿ ಅವರು ಆ ಥರನೇ ನಾಯಿನ ಟ್ರೈನ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು ಹೋಗ್ತಿದ್ದಂಗೆ ನಮಗೆ. ಹಾಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಕೂಡ ಇತ್ತು.
ಚಿಕ್ಕದಾಗಿ ಒಂದು ಗೇಮ್ಸ್ ಕೂಡ ಇದೆ. ನನ್ನ ಮಗ ಆಗಲೇ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಇಳಿತೀನಿ ಅಂತ ರೆಡಿ ಆಗ್ತಿದ್ದ, ಬಟ್ ಬೇಡ, ನಾವು ಹೋಗಿದ್ದಷ್ಟರಲ್ಲಾಗಲೇ ಒಂದು ಫೈವ್ ಫೈವ್ ತರ್ಟಿ ಆಗಿತ್ತು. ಸ್ವಲ್ಪ ಚಳಿ ಚಳಿ ಸ್ಟಾರ್ಟ್ ಆಗ್ತಿತ್ತು, ಮಲೆನಾಡಲ್ವಾ, ಹಂಗಾಗಿ ಬೇಡ, ಬಿಸಿಲು ಬಂದಾಗ ಇಳಿದ್ರೆ ಆಯಿತು ಅಂದ್ಬಿಟ್ಟು ಬೇಡ ಅಂತ ಅಂದ್ವಿ. ನೇಚರ್ ಮಾತ್ರ ಸುತ್ತ ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲ, ಏನು ಸೌಂಡ್ ಇಲ್ಲ, ಜಸ್ಟ್ ಪಕ್ಷಿಗಳ ಸೌಂಡ್ ಅಷ್ಟೇ, ಅಲ್ಲಿಯ ಗಾಳಿ ಮಾತ್ರ ಅಷ್ಟೇ ಅಲ್ಲಿ ಬರೋದು, ನಾವು ಮಾತಾಡೋದಷ್ಟೇ ನಮಗೆ ಸೌಂಡ್ ಕೇಳಿಸೋ ಅಂಥದ್ದು. ತುಂಬಾ ಚೆನ್ನಾಗಿದೆ. ನಾವು ಹೋದಾಗ ಅಲ್ಲಿ ಇನ್ನೂ ಒಂದು ಎರಡು ಮೂರು ಫ್ಯಾಮಿಲಿ ಇದ್ದರು, ಬಟ್ ಅಲ್ಲಿ ಹೊರಗಡೆ ಹೋಗಿದ್ರು, ನೈಟ್ ಬರ್ತಾರೆ ಸ್ಟೇ ಆಗೋದಕ್ಕೆ ಅಂತ ಹೇಳಿದ್ರು. ಹಂಗಾಗಿ ಸೇಫ್ಟಿ ಕೂಡ ಇದೆ, ಏನು ಭಯ ಇಲ್ಲ, ಆರಾಮಾಗಿ ಹೋಗ್ಬೋದು. ಅಲ್ಲಿಯ ಸ್ಟಾಫು ಕೂಡ ತುಂಬಾ ಫ್ರೆಂಡ್ಲಿಯಾಗಿ ತುಂಬಾ ಕಂಫರ್ಟಬಲ್ ಅಂತ ನಮಗೆ ಫೀಲ್ ಆಯಿತು. ನಾವು ಜಸ್ಟು ಗೂಗಲಲ್ಲಿ ನೋಡಿ ಸರ್ಚ್ ಮಾಡಿ ಬುಕ್ ಮಾಡ್ಕೊಂಡು ಹೋಗಿದ್ದಷ್ಟೇ, ಡೈರೆಕ್ಟಾಗಿ ನೋ ನೋಡಿದ್ದು ಇದೆ ಫಸ್ಟು. ಹಾಗೆ ನಾನು ಇದ್ರ ರಿವ್ಯೂಸ್ ಎಲ್ಲ ನೋಡಿದೆ, ಯಾರೂ ಏನು ವೀಡಿಯೋಸ್ ಎಲ್ಲ ಜಾಸ್ತಿ ಹಾಕಿರಲಿಲ್ಲ. ಹಾಗೆ ಇವ್ರದ್ದು ಅಷ್ಟೇ ಇನ್ಸ್ಟಾಗ್ರಾಮೆಲ್ಲ ಸ್ವಲ್ಪ ಮೇಂಟೈನ್ ಮಾಡಿದರೆ ಒಳ್ಳೇದಿತ್ತು, ಹೇಳಿ ಬಂದೆ ನಾನು ಮಾಡಿ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ. ಬಟ್ ಅವರಿಗೆ ಅದಕ್ಕಿಂತ ನಮಗೆ ಒಂದು ಸಲ ಇಲ್ಲಿ ಬಂದು ಹೋದವರು ಇನ್ನೊಬ್ರಿಗೆ ಸಜೆಸ್ಟ್ ಮಾಡಿ ಕಳಿಸ್ತಾರೆ, ಆ ಥರ ಬರೋದೇ ಜಾಸ್ತಿ ಜನ. ವೀಕೆಂಡಲ್ಲೆಲ್ಲ ಫುಲ್ಲು ಫುಲ್ಲು ಎಲ್ಲದು ಫಿಲಪ್ ಆಗಿರುತ್ತೆ, ಫ್ರೀನೇ ಇರಲ್ಲ, ಅಷ್ಟು ಎನ್ಕ್ವೈರಿಗಳು ಕೂಡ ಬರ್ತಾ ಇರುತ್ತೆ, ಆಲ್ಮೋಸ್ಟ್ ಬ್ಯುಸಿನೇ ಅಂತ ಹೇಳಿದ್ರು. ಹಂಗಾಗಿ ಅವ್ರಿಗೆ ಅದು ಅವಶ್ಯಕತೆ ಇಲ್ವೇನೋ ಅಂತ ನಾನು ಕೂಡ ಅಂದ್ಕೊಂಡೆ. ಬಟ್ ತುಂಬಾ ಚೆನ್ನಾಗಿದೆ. ಅಲ್ಲಿ ಬಂದು ಆ ಮೂರು ಜನ ಫ್ರೆಂಡ್ಸು ಪಾರ್ಟ್ನರ್ಶಿಪ್ಪಲ್ಲಿ ಇದನ್ನು ನಡೆಸ್ತಾ ಇರೋದಂತೆ. ಅವ್ರದ್ದು ಸ್ವಂತ ಮನೆ ಕೂಡ ಅಲ್ಲೇ ಇದೆ, ಒಬ್ರದ್ದು ಮನೆ ಅವ್ರದ್ದು ಸ್ವಂತ ಜಾಗದಲ್ಲೇ ಮನೆ ಹಿಂದೆ ಈ ಥರ ಹೋಮ್ ಸ್ಟೇನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಫುಲ್ ಕ ಹೇಳಿದ್ನಲ್ಲ, ಸುತ್ತ ನೇಚರು, ಮಲೆನಾಡು ಯಾರಿಗೆ ತಾನೇ ಇಷ್ಟ ಆಗಲ್ಲಲ್ಲ. ನಾವು ಇದು ಫಸ್ಟ್ ಟೈಮ್ ಈ ಥರ ಬಂದು ಸ್ಟೇ ಆಗ್ತಿರೋದು. ಹೆಂಗಿರುತ್ತೋ ಏನೋ ಸೇಫ್ಟಿ ಎಲ್ಲ ಅಂತ ನನಗೂ ಸ್ವಲ್ಪ ಭಯ ಇತ್ತು, ಬಟ್ ಆ ಥರ ಎಲ್ಲ ಏನು ಅನ್ನಿಸ್ತಿಲ್ಲ. ಇದು ನಮ್ಮ ರೂಮು, ಚಿಕ್ಕದಾಗಿ ಚೊಕ್ಕವಾಗಿ ಚೆನ್ನಾಗಿತ್ತು. ಡಬಲ್ ಬೆಡ್ನ ಕೊಟ್ಟಿದ್ದರು, ಮಕ್ಕಳು ಕೂಡ ಇದ್ದಿದ್ದರಿಂದ ಡಬಲ್ ಬೆಡ್ನ ಕೊಟ್ಟಿದ್ದರು. ಈ ನಾಯಿ ನಾವು ಎಲ್ಲೋದ್ರೂ ನಮ್ಮ ಹಿಂದೆನೇ ಓಡಾಡ್ತಿತ್ತು. ಅಂದರೆ ಮಕ್ಕಳಿದ್ರಲ್ಲ, ಮಕ್ಳ ಜೊತೆ ಅದಕ್ಕೆ ಆಟ ಆಡೋಕ್ಕೆ ಇಷ್ಟ ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲೋದ್ರೂ ಓಡಾಡಿಕೊಂಡು ಆರಾಮಾಗಿ ಫುಲ್ ಖುಷಿ ನನ್ನ ಮಕ್ಳಿಗಂತೂ ಹೋದ ತಕ್ಷಣ. ಅಲ್ಲಿ ಬೇರೆ ಯಾರು ಡಿಸ್ಟರ್ಬ್ ಮಾಡೋಕ್ಕೆ ಯಾರೂ ಇರಲಿಲ್ಲ, ಎಲ್ಲಿ ಬೇಕಾದರೂ ಓಡಾಡ್ಬೋದು, ಏನು ಬೇಕಾದರೂ ಆಟ ಆಡ್ಬೋದು, ಆ ಥರ ಇತ್ತು. ಹೋದ ತಕ್ಷಣ ಒಂದೆರಡು ಗೇಮ್ಸು ಕೂಡ ಆಗಲೇ ಸ್ಟಾರ್ಟ್ ಮಾಡಿಕೊಂಡ್ರು. ಅಲ್ಲಿ ಇದ್ದಂಥ ವಾತಾವರಣ ನಿಜವಾಗ್ಲೂ ತುಂಬಾ ಕೂಲ್ ಆ್ಯಂಡ್ ಕಾಮಾಗಿ ಇದ್ದಿದ್ದರಿಂದ ಎಲ್ಲೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಕ್ದಂಗೆ ಅನಿಸ್ತು, ಸ್ವಲ್ಪ ರಿಫ್ರೆಶ್ ಆದಂಗೆ ಆಯಿತು. ಆ ಸಮ್ಮರಲ್ಲೂ ಕೂಡ ನಾನು ಮತ್ತು ಮನೆಯವರಿಬ್ಬರು ಬ್ಯುಸಿ ಇದ್ದಿದ್ದರಿಂದ ನಾವು ಎಲ್ಲೂ ಹೊರಗಡೆ ಅಂತ ಹೋಗೋಕ್ಕೆ ಆಗಿರಲಿಲ್ಲ. ಮಗಳು ಮಾತ್ರ ಕೇಳ್ತಾನೆ ಇದ್ಲು, ಸಮ್ಮರ್ ಹಾಲಿಡೇಸ್ಗೂ ಎಲ್ಲೂ ಕರ್ಕೊಂಡು ಹೋಗಲಿಲ್ಲ ಕರ್ಕೊಂಡು ಹೋಗಲಿಲ್ಲ ಅಂತ. ಆವಾಗ ಒಂದು ವೀಕೆಂಡ್ ಕೂಡ ಫ್ರೀನೇ ಇರಲಿಲ್ಲ, ಅಷ್ಟು ವರ್ಕ್ ಇತ್ತು, ಬ್ಯುಸಿ ಆಗಿಬಿಟ್ಟಿದ್ವಿ, ಹಂಗಾಗಿ ಎಲ್ಲೂ ಹೋಗಿರಲಿಲ್ಲ. ಈಗ ಸಡನ್ನಾಗಿ ಈ ಒಂದು ವೀಕ್ ನನಗೆ ಏನು ಸ್ಯಾಟರ್ಡೆ ಸಂಡೇ ಅಷ್ಟೇ ನನಗೆ ಫ್ರೀಯಾಗಿ ಸಿಕ್ಕಿದ್ದು. ನೆಕ್ಸ್ಟ್ ವೀಕಲ್ಲೂ ಕೂಡ ವರ್ಕ್ ಇತ್ತು, ಹಾಗಾಗಿ ಮನೆಯವರು ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಫೈನಲಾಗಿ ಇವತ್ತು ಬಂದಿದ್ದೀವಿ. ನಿಜವಾಗ್ಲೂ ಬಂದಿದ್ದು ವರ್ತ್ ಅಂತ ಅನ್ನಿಸ್ತು ನಮಗೆ. ಆ ಶಟಲ್ ಕಾಕ್ ಕೂಡ ಇತ್ತು. ತುಂಬ ವರ್ಷಗಳೇ ಆಗೋಗಿತ್ತು ಈ ಥರ ಆಟ ಎಲ್ಲ ಆಡಿ ಮರ್ತೋದಂಗೆ ಆಗಿತ್ತು ಎಲ್ಲ. ಹೇಗೂ ಇತ್ತೆಲ್ಲ ನೋಡೋಣ ಅಂದ್ಬಿಟ್ಟು ಟ್ರೈ ಮಾಡಿದ್ವಿ. ಸ್ವಲ್ಪ ಹೊತ್ತೆಲ್ಲ ಆಟ ಆಡಿ ಆಮೇಲೆ ಅವ್ರ ರೂಮ್ನು ಕೂಡ ಕೊಟ್ಟಿದ್ದರು, ರಿಫ್ರೆಶ್ ಆಗಿಬಿಟ್ಟು ಬನ್ನಿ ಅಂತ ಅಂದರು. ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಫೈರ್ ಕ್ಯಾಂಪ್ನ ಹಾಕ್ಕೊಡ್ತೀವಿ ಬನ್ನಿ ಅಂತ ಹೇಳಿದರು. ಒಂದು ಸೆವೆನ್ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಫೈರ್ ಕ್ಯಾಂಪ್ನ ಕೂಡ ಹಾಕ್ಕೊಟ್ರು. ಲೈಟಾಗಿ ಮಳೆ ಬರ್ತಿತ್ತು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ವೆದರು. ಬಟ್ ಅಲ್ಲಿ ನಮಗೆ ಕಂಪನಿಗೆ ಅಂತ ಬೇರೆ ಯಾರೂ ಇರಲಿಲ್ಲ, ಇದ್ದರು ಬಟ್ ಎಲ್ಲರೂ ಕೂಡ ಪ್ರೈವೇಟಾಗಿ ಆ ರೂಮ್ಗಳನ್ನೆಲ್ಲ ತಗೊಂಡಿದ್ದರಿಂದ ಈಗ ಹೊಸಬ್ರು ಅಲ್ವಾ, ಎಲ್ಲರೂ ಎಲ್ಲರಿಗೂ ಅಡ್ಜಸ್ಟ್ ಆಗಲ್ಲ. ಅವ್ರು ಯಾರೂ ರೂಮಿಂದ ಆಚೆನೇ ಬರಲಿಲ್ಲ. ಹಾಗಾಗಿ ನಾವು ಅಷ್ಟೇ ಇದ್ದಿದ್ದು ಚೆನ್ನಾಗಿತ್ತು. ನಮಗೆ ಅಂತ ಸಿಕ್ಕಿದ್ದ ಟೈಮ್ನ ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಬಟ್ ನನ್ನ ಮಗ ಸ್ವಲ್ಪ ಸುಮ್ಮನೆ ಕೂತ್ಕೊತಾ ಇರಲಿಲ್ಲ ಅಲ್ಲಿ. ಈ ಥರದ್ದೆಲ್ಲ ನೋಡ್ಬಿಟ್ಟ, ಅಗಿಯೋದು ಮತ್ತು ಬೆಂಕಿ ಹತ್ರ ಆಟ ಆಡೋದು ಆ ಥರ ಎಲ್ಲ ಸ್ವಲ್ಪ ಡಿಸ್ಟರ್ಬ್ ಮಾಡ್ದ. ಆದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳೇ ಆಗಲ್ವಾ, ಏನಾದರೂ ಹೊಸ್ದಾಗಿ ನೋಡಿದಾಗ ಅವರಿಗೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ. ಅಲ್ಲೇ ಕೂತಿದ್ದ ಕಡೆಗೇ ಒಂದು ಸಲ ಈ ಥರ ಬಜ್ಜಿನ ಹಾಕೊಂಬಂದು ಕೊಟ್ಟರು. ತುಂಬಾ ಚೆನ್ನಾಗಿತ್ತು ಫುಡ್ಡು ಟೇಸ್ಟ್ ಮಾತ್ರ. ನಾವು ಮನೇಲಿ ಹೆಂಗೆ ಮಾಡ್ತೀವೋ ಅದೇ ಥರನೇ ಮಾಡಿದರು. ಅಲ್ಲಿ ಅವರೇ ಓನರ್ ಅಂತ ಹೇಳಿದ್ರಲ್ಲ, ಮೂರು ಜನ ಪಾರ್ಟ್ನರ್ಸು, ಅವರೇ ಓನಾಗಿ ಕುಕ್ಕೆಲ್ಲ ಮಾಡ್ತಾರೆ, ಅವರೇ ಸರ್ವ್ ಮಾಡ್ತಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹಾಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾರೆ.
ಅದರಲ್ಲಿ ಇದೊಂದು ರೂಮ್ ಇದೆ ಒಳಗಡೆ,
ಹ್ಞೂ ಹ್ಞೂ ಸಪ್ರೇಟ್ ಆಗಿದೆಯಾ ಅದು?
ಸಪ್ರೇಟ್, ಅದು ಸಪ್ರೇಟ್ ಇದೆ.
ಹ್ಞೂ.
ಅದು ಬಿಟ್ರೆ ನಿಮಗೆ ಇದರಲ್ಲಿ ಒಂದು ಲಾಂಗ್ ಟೆನ್ ಮೆಂಬರ್ಸ್.
ಟೆನ್ ಮೆಂಬರ್ಸಾ?
ಹ್ಞೂ,
ಹ್ಞೂ.
ಫೈರ್ ಗೇಮ್ ಒಂದೇ ಕಡೆ ಎಲ್ಲರಿಗೂ.
ಫೈರ್ ಕ್ಯಾಂಪ್ ಇಲ್ಲ, ಇದು ಒಂದ್ ಕಡೆ ಹಾಕ್ತಿವಿ.
ಹಾಂ,
ಬೇಕು ಅದೊಂದು ಇದೆ, ಅದೊಂದು ಈಗ ಸದ್ಯಕ್ಕೆ ಇದು ಮಾಡ್ತಾ ಇಲ್ಲ, ಅಲ್ಲೊಂದು ಹಾಕೊಡ್ತೀವಿ. ಮತ್ತೆ ಬೇರೆ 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 ಎಲ್ಲಾರು ಹಾಕಿ ಹೊರಗಡೆ ಹಾಕೊಡ್ತೀವಿ.
ಈಗ ನಾವು ನಮ್ಗೆ ಇಲ್ಲ ಆಗಿರ ಅವರು ಬೇಕು ಅಂದ್ರೆ ಈಗ
ಬೇಕಾದ್ರೆ ನಾವು ಹೊರಗಡೆ ಹಾಕೊಡ್ತೀವಿ
ಹಾಕೊಡ್ತೀರಾ?
ಅವ್ರಿಗೆಲ್ಲ. ರೊಟ್ಟಿ, ಅಕ್ಕಿ ರೊಟ್ಟಿ, ಚಿಕನ್ ಚಾಪ್ಸ್ ಇದೆ, ಗ್ರೇವಿ, ಆಮೇಲೆ ಒಂದು ಕಬಾಬ್ ಮಾಡಿದ್ವಿ.
ಹ್ಞೂ ಹ್ಞೂ
ಆನಂತರ ನಿಮಗೆ ಜೀರಾ ರೈಸು, ಅನ್ನ ರಸಂ.
ಹಾಂ.
ಹೊಸ ಜಾಗ ಹೇಗೋ ಏನೋ ಅಂತೆಲ್ಲ ಸ್ವಲ್ಪ ಭಯದಲ್ಲೇ ಇದ್ದೆ ನಾನು ಸ್ಟಾರ್ಟಿಂಗಲ್ಲಿ ಹೋದಾಗ. ಅದು ಜಸ್ಟ್ ನಾವು ನಾಲ್ಕೇ ಜನ ಹೋಗಿರೋದ್ರಿಂದ. ಬಟ್ ಅಲ್ಲಿ ಹೋದ್ಮೇಲೆ ನಮ್ಗೆ ಆ ಥರ ಏನೂ ಫೀಲ್ ಆಗಲೇ ಇಲ್ಲ. ನಮಗೆ ತುಂಬಾ ಗೊತ್ತಿರೋರು, ತುಂಬ ಪರಿಚಯ ಇರೋ ಜಾಗಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ನಮಗೆ ಫೀಲ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಾವು ಕೂತಿದ್ದ ಕಡೆಗೆ ಕಬಾಬ್ನು ಕೂಡ ತಂದುಕೊಟ್ರು, ಆ ಸಲಾಡ್ನು ಕೂಡ ತಂದುಕೊಟ್ರು, ಊಟನೂ ಇಲ್ಲಿಗೆ ಕೊಡ್ತೀವಿ ಅಂತಂದರು. ಆಮೇಲೆ ಅಕ್ಕಿ ರೊಟ್ಟಿ ಎಲ್ಲ ಮಾಡಿದ್ದೀವಿ, ಬಿಸಿ ಬಿಸಿಯಾಗಿ ಅಲ್ಲೇ ಮಾಡಿಕೊಡ್ತೀವಿ, ಕಿಚನ್ ಹತ್ರನೇ ಬನ್ನಿ ಅಂತಲೂ ಕೂಡ ಅಂದರು. ಈಗ ನಾವು ಅಲ್ಲಿಗೆ ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ. ಒಂದು ನೈನ್ ನೈನ್ ತರ್ಟಿವರೆಗೂ ಅಲ್ಲೇ ನಾವು ಕುತ್ಕೊಂಡಿದ್ದು. ಆಮೇಲೆ ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟದಲ್ಲೂ ಅಷ್ಟೇ ವೆಜ್ ಅವರಿಗೇ ಸಪ್ರೇಟಾಗಿ ಅಡುಗೆನ ಮಾಡಿರ್ತಾರೆ, ನಾನ್ ವೆಜ್ ಅವ್ರಿಗೆ ಸಪ್ರೇಟು. ನಮಗೆ ಫಸ್ಟೇ ಅವ್ರು ಕೇಳ್ಕೊಂಡಿರ್ತಾರೆ, ನೀವು ವೆಜ್ಜಾ ಇಲ್ಲ ನಾನ್ ವೆಜ್ಜಾ ಅಂತ ಕೇಳಿಕೊಂಡು ಅಡುಗೆಗಳನ್ನ ಕೂಡ ಮಾಡಿದರು.
ಸಿಂಪಲಾಗಿ ಚೆನ್ನಾಗಿತ್ತು. ಆ ಎಗ್ ಕರಿ ಕೊಟ್ಟಿದ್ದರು ಒಂದು, ಒಂದು ಚಿಕನ್ ಗ್ರೇವಿ ಕೊಟ್ಟಿದ್ದರು, ಹಾಗೆ ಕಬಾಬ್ನು ಕೂಡ ಕೊಟ್ಟಿದ್ದರು. ಜೀರಾ ರೈಸು ಮತ್ತು ಅನ್ನ ರಸಮ್ ಸಾಕಾಯಿತು ಅಂತ ಅನ್ನಿಸ್ತು ನಮಗೇನೋ, ಚೆನ್ನಾಗಿತ್ತು. ಟೇಸ್ಟು ಅಷ್ಟೇ, ಮನೇಲಿ ಮಾಡ್ತೀವಲ್ಲ ನಾವು ಅದೇ ಥರನೇ ಇತ್ತು. ಹೊರಗಡೆ ಎಲ್ಲ ಹೋಟೆಲ್ ಫುಡ್ ತಿಂತಾಯಿದ್ದೀವಿ ಅಂತ ನಮಗೇನು ಅನ್ನಿಸ್ಲೇ ಇಲ್ಲ. ಆ ಥರ ರೊಟ್ಟಿ ಅಂತೂ ತಂದು ತಂದು ಕೊಡ್ತಾನೇ ಇದ್ದರು, ಬಿಸಿ ಬಿಸಿದು ಮಾಡಿ. ನಮಗಲ್ಲಿ ಎರಡರ ಮೇಲೆ ತಿನ್ನೋಕ್ಕಾಗಲಿಲ್ಲ, ಸುಮ್ಮನೆ ಕೂತೇ ಇದ್ವಲ್ಲ, ಜಾಸ್ತಿ ಎಲ್ಲ ಏನು ಓಡಾಡೋದೆಲ್ಲ ಏನೂ ಮಾಡಿಲ್ವಲ್ಲ, ಹಂಗಾಗಿ ತಿನ್ನೋಕ್ಕಾಗಲಿಲ್ಲ. ಅಷ್ಟರಲ್ಲಿ ಒಂದು ಪನ್ನೀರ್ ಗ್ರೇವಿ ಕೂಡ ಮಾಡಿದರು ವೆಜ್ ಅವ್ರಿಗೆ, ಟೇಸ್ಟ್ ನೋಡಿ ಅಂದ್ಬಿಟ್ಟು ಕೊಟ್ಟರು. ಅದು ಅಷ್ಟೇ ಚೆನ್ನಾಗಿತ್ತು, ಪರವಾಗಿಲ್ಲ. ಜೀರಾ ರೈಸ್ ಜೊತೆ ಎಲ್ಲ ಚೆನ್ನಾಗಿತ್ತು. ಊಟ ಬಂದು ಅನ್ಲಿಮಿಟೆಡ್ ಇರುತ್ತೆ, ನಮ್ಗೆ ಹೊಟ್ಟೆ ತುಂಬುವಷ್ಟು ಆರಾಮಾಗಿ ಊಟನ ಮಾಡಬಹುದು. ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿದ್ವಿ ಚೆನ್ನಾಗಿ. ಹೊಸ ಜಾಗ ಅಂತ ಅನ್ನಿಸ್ಲೇ ಇಲ್ಲ, ಆರಾಮಾಗಿ ನಿದ್ದೆ ಬಂತು. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ವಿ ನಾವು. ಟ್ವೆಂಟಿ ಫೋರ್ ಅವರ್ಸು ಇಲ್ಲಿ ಟೈಮ್ ಇರುತ್ತೆ, ಬಟ್ ನಮಗೆ ಇಲ್ಲಿ ಸುತ್ತಮುತ್ತ ಯಾವ್ದಾದ್ರು ಪ್ಲೇಸ್ ಇದೆಯಾ ಅಂತೆಲ್ಲ ನಾವು ಕೇಳಿದ್ವಿ. ಬಟ್ ಇದೆ, ಬಟ್ ಆನೆಗಳೆಲ್ಲ ಇದೆ ಅಲ್ಲಿ, ಸ್ವಲ್ಪ ಡೇಂಜರಸ್ ಹೋಗೋದು ಅಂತ ಹೇಳಿದ್ರು. ಹಂಗಾಗಿ ಬೇಡ, ಬೇರೆ ಎಲ್ಲಾದರೂ ಹೊರಗಡೆ ಹೋಗೋಣ ನಾವು ಅಂದ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಆ ರೂಮಿಗೆ ಹಾಲು ಮತ್ತು ಕಾಫಿ ಎಲ್ಲ ತಂದು ಕೊಟ್ಟಿದ್ರು, ಮಕ್ಕಳಿಗೆಲ್ಲ ಕುಡಿಸ್ಕೊಂಡು ಈಗ ನಾವು ರೆಡಿಯಾಗಿ ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಮ್ಮ ಪ್ಯಾಕೇಜಲ್ಲಿ ಬಂದು ಟ್ವೆಂಟಿ ಫೋರ್ ಅವರ್ಸ್ವರೆಗೂ ಅಲ್ಲಿ ಇರಬಹುದಿತ್ತು, ಬಟ್ ನಮಗೆ ಹೇಗೂ ಬಂದಿದ್ದೀವಲ್ಲ, ಇಲ್ಲೂ ಸುತ್ತಮುತ್ತ ಇರೋ ಪ್ಲೇಸ್ಗಳನ್ನ ನೋಡೋಣ ಅಂತ ಅನ್ನಿಸ್ತು. ಜಸ್ಟ್ ಇಲ್ಲೇ ಟೈಮ್ ಪಾಸ್ ಮಾಡೋದಕ್ಕಿಂತ ಹೊರಗಡೆ ನೋಡೋಣ ಅಂತ ಅನ್ನಿಸ್ತು. ಹಾಗಾಗಿ ಆ ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತಲ್ವ. ಮತ್ತೆ ಮತ್ತೆ ನಾವು ಇಲ್ಲಿಗೆ ಬರೋಕ್ಕಾಗಲ್ಲ, Chikmagalur ಗೆ ಪದೇ ಪದೇ ಹೋಗೋಕ್ಕಾಗಲ್ಲ. ಹೇಗೂ ಬಂದಿದ್ದೀವಲ್ಲ, ಸುತ್ತಮುತ್ತ ಇರೋ ಬೆಟ್ಟಗಳನ್ನಾದರೂ ನೋಡ್ಕೊಂಬರೋಣ ಅಂತ ಮನೆಯವ್ರು ಪ್ಲ್ಯಾನ್ ಮಾಡಿದ್ರು. ಹಾಗಾಗಿ ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಬನ್ನಿ, ಈಗ ನಿಮಗೆ ಆ ಓನರ್ ಮನೇನ ಕೂಡ ತೋರಿಸ್ತೀನಿ ನೋಡಿ. ಇದೇನೆ ಅವ್ರ ಮನೆ, ಹಿಂದೆ ಅದ್ರ ಹಿಂದೆನೇ ಹೋಮ್ ಸ್ಟೇನ ಅವ್ರು ಮಾಡ್ಕೊಂಡಿದ್ದಾರೆ. ಆ ನಾಯಿಗೆ ಅಂತ ಕೂಡ ಒಂದು ಪುಟ್ಟದಾಗಿ ಮನೇನೂ ಕೂಡ ಕಟ್ಕೊಂಡಿದ್ದಾರೆ. ಸೇಫ್ ಜಾಗ ಅಂತಲೇ ಹೇಳ್ಬೋದು, ಏನು ಭಯ ಇಲ್ಲ, ಆರಾಮಾಗಿ ಇರಬಹುದು. ಸ್ವಲ್ಪ ಕಾಡಿನ ಮಧ್ಯದಲ್ಲಿ ಇದೆ, ಬಟ್ ಓಕೆ ಅಂತ ಭಯ ಪಡೋ ಥರ ಏನು ಅಲ್ಲಿ ಇಲ್ಲ. ಆದರೆ ಹೊರಗಡೆ ಬರುವಾಗ ಪ್ರಾಣಿಗಳದೆಲ್ಲ ಕಾಡಲ್ಲಿ ಸ್ವಲ್ಪ ಕಷ್ಟ. ಆದರೆ ಇಲ್ಲಿ ಹತ್ರದಲ್ಲಿ ಯಾವುದೂ ಇಲ್ಲ, ಸ್ವಲ್ಪ ಮುಂದೆ ಎಲ್ಲ ಹೋಗ್ತೀವಿ. ಅದು ಜರಿ ಫಾಲ್ಸ್ ಇದೆಯಂತೆ ಒಂದು ಒಂದು ಒಂದೂವರೆ ಎರಡು ಕಿಲೋಮೀಟ್ರ್ ಅಷ್ಟು ನಡ್ಕೊಂಡು ಹೋದರೆ ಅಲ್ಲಿ ಸ್ವಲ್ಪ ಪ್ರಾಣಿಗಳದ್ದು ಭಯ ಅಂತ ಅವ್ರು ಹೇಳಿದ್ರು. ನೋಡಿ, ಮನೆ ಬಂದು ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ಮಂಗಳೂರು ಮನೆ ಅಂದರೆ ನಂಗೆ ತುಂಬಾ ಇಷ್ಟ. ಇನ್ನೂ ಕ್ಲೋಸ್ ಆಗಿತ್ತು, ಒಳಗಡೆ ಎಲ್ಲ ನಾವು ಹೋಗೋಕ್ಕಾಗಲಿಲ್ಲ. ಜಸ್ಟ್ ಹೊರಗಡೆ ಹೋಗ್ಬಿಟ್ಟು ಅಲ್ಲೆಲ್ಲ ನೋಡಿಕೊಂಡು ಬರೋಣ ಅಂದ್ಬಿಟ್ಟು ಈಗ ಬಂದ್ವಿ. ಸುತ್ತಲೂ ಕಾಡು, ಕಾಫಿ ತೋಟ, ಮಧ್ಯದಲ್ಲಿ ಈ ಥರ ಮನೇನ ತುಂಬ ಕ್ಲೀನಾಗಿ ಕಟ್ಕೊಂಡಿದ್ದಾರೆ. ಮನೆ ಮುಂದೆನೂ ಅಷ್ಟೇ ಸಖತ್ ಸ್ಪೇಷಿಯಸ್ ಆಗಿ ಜಾಗ ಎಲ್ಲ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ನಾವಲ್ಲಿ ಅದ್ರ ಮುಂದೆ ಮನೆ ಮುಂದೆ ಒಂದು ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ತಕ್ಕೊತಾ ಇದ್ವಿ, ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು.
ತಕ್ಕೊಂಡು ಈಗ ಅಲ್ಲಿಂದ ನಾವು ಇನ್ನೇನು ಹೊರಡ್ತೀವಿ. ಆಲ್ಮೋಸ್ಟ್ ಅವ್ರು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿ ಅಂದರು, ಬಟ್ ನಾವು ಬೇಡ, ನನಗೆ ಒಂದು ಪರ್ಟಿಕ್ಯುಲರಾಗಿ ಇಲ್ಲೇ ತಿಂಡಿ ತಿನ್ನಬೇಕು ಅಂತ ಕೂಡ ಅಂದ್ಕೊಂಡಿದ್ವಿ. ಅದಕ್ಕೆ ಈಗ ನಾವು ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಹೊರಟಿದ್ದೀವಿ. ಅಂದರೆ ನಾವೊಂದು ಸೆವೆನ್ ತರ್ಟಿ ಏಯ್ಟ್ ಒಳಗಡೆ ಬಿಟ್ಬಿಟ್ವಿ ಇಲ್ಲಿ, ಅಷ್ಟು ಬೇಗ ತಿನ್ನೋಕ್ಕಾಗಲ್ಲ ಬೇಡ ಅಂದ್ಬಿಟ್ಟು ತಿಂಡಿಗೆ ಅಂತಲೇ ಒಂದು ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಗೆ ಅಲ್ಲಿ ತುಂಬ ಕಡೆ ಮುಟ್ಟಿದ್ರೆ ಮುನಿ ಗಿಡಗಳು ಇತ್ತು. ನಮ್ಮ ಮಕ್ಳಿಗೆ ಅದನ್ನು ಮುಟ್ಟೋಕ್ಕೆ ಒಂಥರ ಖುಷಿ, ಏನಕ್ಕೆ ಈ ಥರ ಆಗುತ್ತೆ, ಏನಕ್ಕೆ ಈ ಥರ ಆಗುತ್ತೆ ಅಂದ್ಬಿಟ್ಟು ಎಷ್ಟು ತುಂಬ ಕಡೆ ಇತ್ತು. ಅಲ್ಲೂ ಕೂಡ ಸ್ವಲ್ಪ ಹೊತ್ತೆಲ್ಲ ಆಟ ಆಡ್ತಿದ್ರು. ಒಂದು ಸಲ ನೋಡ್ಕೊಂಬರೋಣ ತೋಟ ಎಲ್ಲ ಹೆಂಗಿದೆ ಅಂತ. ಎಷ್ಟೋ ಎಕರೆ ಇದೆ ಅಂತ ಹೇಳಿದ್ರು, ನಂಗೆ ಮರ್ತೋಯ್ತು. ಅವ್ರದ್ದೇನೆ ಸುತ್ತ ಫುಲ್ ಜಾಗ. ಹಾಗೆ ಹೋಗ್ಬೇಕಾದ್ರೆ ಇವ್ರನ್ನ ಬಿಟ್ಟೋಗಕ್ಕೆ ಸ್ವಲ್ಪ ಬೇಜಾರಾಯಿತು. ಲೈಲು ಅಂತೆ ಅವ್ರ ಹೆಸರು. ತುಂಬ ಚೆನ್ನಾಗಿತ್ತು. ಎಲ್ಲರ ಜೊತೆನೂ ಅಷ್ಟೇ ತುಂಬ ಚೆನ್ನಾಗಿ ಬೇಗನೆ ಅಡ್ಜಸ್ಟ್ ಆಗೋಯ್ತು. ಒಂದು ಸ್ವಲ್ಪನೂ ಯಾರಿಗೂ ನಮಗೆ ಭಯ ಅಂತ ಅನ್ನಿಸ್ಲೇ ಇಲ್ಲ. ನಾನು ಹಂಗಾಗಿ ಮಕ್ಕಳನ್ನ ಆರಾಮಾಗಿ ಬಿಟ್ಟಿದ್ವಿ, ಪರವಾಗಿಲ್ಲ ಅಂದ್ಬಿಟ್ಟು. ನನ್ನ ಮಗ ಬಾಯ್ ಹೇಳಕ್ಕೆ ಹೋಗಿದ್ದಾನೆ ಇವಾಗ, ನಾನು ಹೋಗ್ತಿದ್ದೀವಲ್ಲ ಅಂದ್ಬಿಟ್ಟು ಸಪ್ಪು ಕೂತ್ಕೊಂಬಿಟ್ಟಿದೆ ಅಂತ ಹೇಳ್ತಿದ್ದ ನನ್ನ ಮಗ.
ಬಾಯ್ ಮಾಡು ಮಾಡು. ಇನ್ನೊಂದ್ಸಲ ಮುಟ್ ಮುಟ್ಟು.
ಹೌದು, ನಮಗೂ ಹಂಗೆ ಅನ್ನಿಸ್ತದು.
ಹ್ಞೂ, ನೀನು ಹೋಯ್ತಾ ಇದೀಯ ಅಂತ.
ನಾವು ಬರೋ ಟೈಮಲ್ಲಿ ನೋಡಿ ಅದು ಸಪ್ಪಗೆ ಆ ಥರ ಕೂತ್ಕೊಂಬಿಟ್ಟಿತ್ತು.
ಬಾ.
ನಂಗೆ ಆ ಚಾರ್ಲಿ ಫಿಲಮಲ್ಲಿ ಆ ಚಾರ್ಲಿ ನೋಡ್ದಂಗೆ ಅನ್ನಿಸ್ತು.
ಎಲ್ಲವೂ ನೀರಿಲ್ಲ.
ಸೇಮ್ ಅದೇ ಥರನೇ ನಾಯಿದು ಇದ್ದಿದ್ದು, ಅದ್ರ ನೇಚರ್ ಕೂಡ ಸೇಮ್ ಅದೇ ಥರನೇ ಅನ್ನಿಸ್ತಿತ್ತು. ಈಗ ನಾವು ನಮ್ಮ ಹೋಮ್ ಸ್ಟೇಗೆ ಬಾಯ್ ಮಾಡಿ ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಿಮಗೆ ಯಾರಿಗಾದರೂ ಬರಬೇಕು ಈ ಥರ ಅಂತ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಒಂದು ಸಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನೇನು ಬೇಕು ಎಲ್ಲ ತಿಳ್ಕೊಂಡು ಒಂದು ಸಲ ವಿಸಿಟ್ ಮಾಡಬಹುದು ಆರಾಮಾಗಿ. ಆ ಗೂಗಲ್ ಅಡ್ರೆಸ್ ಎಲ್ಲ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದು ಸಲ ನೀವು ಬೇಕಾದರೆ ವಿಸಿಟ್ ಮಾಡಬಹುದು. ಪ್ರೈಸು ಕೂಡ ಓಕೆ, ತುಂಬ ಜಾಸ್ತಿ ಏನು ಹೇಳಲ್ಲ. ನಾವು ಬೇಗ ಹೊರಟಿದ್ರಿಂದ ನಮಗೆ ಸ್ವಲ್ಪ ಅಮೌಂಟ್ನು ಕೂಡ ಕಡಿಮೆನೂ ಮಾಡಿಕೊಂಡ್ರು. ನಮ್ಮ ರೂಲ್ಸ್ ಪ್ರಕಾರ ಇಷ್ಟೇ ಅಂತ ಅವ್ರು ಏನೂ ಹೇಳಲಿಲ್ಲ. ನೋಡಿ, ಹೋಗ್ಬೇಕಾದ್ರೆ ನಮ್ಗೆ ಖುಷಿಯಾಗಿ ಕಳಿಸ್ಕೊಟ್ರು. ಯಾರ ಗುರುತು ಪರಿಚಯ ಇಲ್ಲದೆ ಇರೋರು ಇಷ್ಟು ಚೆನ್ನಾಗಿ ನಮ್ಮನ್ನು ಕೇರ್ ಮಾಡಿ ಕಳಿಸಿದ್ದು ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಎಲ್ಲ ಕಡೆ ಈ ಥರ ಜನಗಳು ಸಿಗಲ್ಲ, ತುಂಬಾ ಒಳ್ಳೆ ಜನ ಅಂತ ನಿಜವಾಗ್ಲೂ ಅನ್ನಿಸ್ತು ನಮಗೆ. ಅಲ್ಲಿಂದ ನಾವಿವಾಗ ಹೊರಟಿರೋದು ಬಂದು ಆ ಸಿರಿ ರೆಸಾರ್ಟ್ ಅಂತ, ಸಿರಿಮನೆ ರೆಸಾರ್ಟ್ ಅಂತ ನೋಡಿರ್ತೀರ. ಒಬ್ಬರು ಹುಡುಗಿನ ಹುಲ್ಲಿನಲ್ಲೇ ಕೆತ್ತನೆ ಮಾಡಿದ್ದಾರೆ. ನಾನು ಇದನ್ನು ತುಂಬ ಸಲ ಎಷ್ಟೊಂದು ವೀಡಿಯೋಗಳಲ್ಲೆಲ್ಲ ನೋಡಿದ್ದೆ. ಇಲ್ಲಿಂದ ಅದು ಸ್ವಲ್ಪ ಹತ್ರದಲ್ಲೇ ಇತ್ತು, ಹಂಗಾಗಿ ತಿಂಡಿಗೆ ನಾವು ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ನಾವಿವಾಗ ಹೊರಟಿದ್ದೀವಿ. ಆ ರೆಸಾರ್ಟು ಮತ್ತು ಹೇಗಿತ್ತು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹೋಗ್ತಾ ಆನ್ the ವೇಯಲ್ಲಿ ಒಂದು ಚಿಕ್ಕದಾಗಿ ಈ ಥರ ಕೆರೆ ಥರ ಇತ್ತು. ಅದರೊಳಗಡೆ ಸಖತ್ತು ತಾವರೆ ಹೂವು ಎಲ್ಲ ಬಿಟ್ಟಿತ್ತು. ತುಂಬ ಜನ ಎಲ್ಲ ಇಳಿದು ಅಲ್ಲಿ ಫೋಟೋಶೂಟ್ ಎಲ್ಲ ಮಾಡ್ಕೊತಿದ್ರು. ನಾವು ಕೂಡ ಇಳಿದ್ವಿ, ಬಟ್ ನಮ್ಗೆ ಹೊಟ್ಟೆ ಹಶ್ವಾಗ್ತಿದ್ದಿದ್ರಿಂದ ಫೋಟೋ ತೆಗಿಯೋಷ್ಟು ಮೂಡ್ ಇರಲಿಲ್ಲ ಅಲ್ಲಿ, ಅಷ್ಟು ಚೆನ್ನಾಗಿ ಬರಲಿಲ್ಲ ಅಂತ ಅನ್ನಿಸ್ತು. ಹಂಗಾಗಿ ನಾನು ಆ ಫೋಟೋಸ್ನೆಲ್ಲ ಎಲ್ಲೂ ಶೇರ್ ಮಾಡಿಲ್ಲ. ಈಗ ಜಸ್ಟ್ ಫಸ್ಟು ನಮ್ಗೆ ಹೊಟ್ಟೆ ಹಶ್ವಾಗಿದ್ದರಿಂದ ತಿಂಡಿ ತಿನ್ನೋಕ್ಕೆ ಅಂತ ಹೊರಟಿದ್ದೀವಿ. ನೋಡಿ, ಇದೆ ಸಿರಿ ನೇಚರ್ ರೆಸಾರ್ಟ್ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಇದು ಬಂದು ಮುಳ್ಳಯ್ಯನಗಿರಿಗೆ ಹೋಗೋ ರೋಡು. ನಾವು ಕೂಡ ಹೋಗೋಣ ಅಂತ ಅಂದ್ಕೊಂಡು ಇಲ್ಲೇ ತಿಂಡಿ ತಿನ್ಕೊಂಡು ಇಲ್ಲಿಂದ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನೋಡ್ತಿರ್ಬೋದು, ಅಲ್ಲಿ ಕಾಣಿಸ್ತಿದಾರಲ್ಲ ಅವರೇನೆ ಸಿರಿ.
ಹೇಗಿರುತ್ತೋ ಡೈರೆಕ್ಟಾಗಿ ನೋಡೋಕ್ಕೆ ಅಂತ ನನಗೂ ಕೂಡ ಆಸೆ ಇತ್ತು. ತುಂಬಾ ಚೆನ್ನಾಗಿದೆ. ಅಲ್ಲಿ ಬಂದು ತಿಂಡಿ ತಿನ್ನೋರಿಗಿಂತ ಫೋಟೋಶೂಟ್ ಮಾಡೋರೇ ಜಾಸ್ತಿ ಜನ ಇದ್ದರು. ನಾವು ಫಸ್ಟು ನಮಗೆ ಹೊಟ್ಟೆ ಹಶ್ವಾಗ್ತಿತ್ತಲ್ಲ, ತಿಂಡಿ ಮಾಡ್ಕೊಂಡು ಆಮೇಲೆ ಬಂದುಬಿಡೋಣ ಅಂತ ಒಳಗಡೆ ತಿಂಡಿಗೆ ಹೋದ್ವಿ. ಊಟ ತಿಂಡಿ ಏನೋ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಸರ್ವೀಸು ಲೇಟಾಗಿ ಕೊಟ್ಟರು. ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು. ಅದೊಂದು ಬೇಜಾರಾಯಿತು. ಹೊಟ್ಟೆ ಹಶ್ವಾಗಬೇಕಾದ್ರೆ ಏನೋ ಒಂದು ಕೊಟ್ಟರೆ ಸಾಕಪ್ಪ ಅನಿಸ್ತಿರುತ್ತೆ.
ಶೌರ್ಯ, ಅಲ್ಲೋಡಲ್ಲಿ ಮಾತಾಡಿಸ್ತಾ ಇಲ್ಲ ಅಲ್ಲಿ.
ಅಂಥದ್ರಲ್ಲಿ ಇವರು ಒಂದು ಹಾಫ್ ಆನ್ ಅವರ್ಗಿಂತ ಜಾಸ್ತಿನೇ ಕಾಯಿಸ್ಬಿಟ್ರು. ಅಷ್ಟು ಜನ ಇದ್ದಾಗ ಅಲ್ಲಿ ವರ್ಕರ್ಸ್ನು ಆ ಥರ ಇಟ್ಕೋಬೇಕಾಗುತ್ತೆ ಅವರು.
ನೋಡು.
ಅದೊಂದನ್ನು ಮೇಂಟೈನ್ ಮಾಡಿಲ್ಲ ಅನ್ನಿಸ್ತು ನಮಗೆ. ಆದರೆ ಟೇಸ್ಟ್ ವೈಸ್ ಬಂದು ಎಲ್ಲದೂ ಕೂಡ ಚೆನ್ನಾಗಿತ್ತು. ಪ್ರೈಸು ಕೂಡ ಓಕೆ, ತಗೊಂಡು ತಿನ್ಬೋದು ಅಂತ ಅನ್ನಿಸ್ತು. ಎಲ್ಲರೂ ಕೂಡ ತಿಂಡಿನ ಮಾಡಿಕೊಂಡು ಈಗ ಹೊರಗಡೆ ನೋಡಿ ಫೋಟೋಶೂಟೆಲ್ಲ ನಡೀತಾ ಇದೆ. ಜಾಸ್ತಿ ಅಲ್ಲೆಲ್ಲ ಬಂದಿರೋರು ಬರೀ ಫೋಟೋ ವಿಡಿಯೋ ಮಾಡೋರೇನೆ ಇದ್ದಿದ್ದು ಮುಂದೆ. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸು. ಕಾಫಿ ಕುಡಿಯೋರೆಲ್ಲ ಕಾಫಿ ಕುಡಿತಿದ್ರು, ಐಸ್ ಕ್ರೀಮ್ ತಿನ್ನೋರು ಐಸ್ ಕ್ರೀಮ್ ತಿನ್ಬೋದು, ಎಲ್ಲ ಥರದ್ದು ಸಿಗುತ್ತೆ. ಚೆನ್ನಾಗಿತ್ತು ಒಂಥರ. ನಾವು ಕೂಡ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ಇಲ್ಲಿಗೆ ಬಂದಮೇಲೆ ಹಾಗೆ ಹೋಗೋಕ್ಕಾಗುತ್ತಾ, ಒಂದು ಫೋಟೋ ತಕ್ಕೊಂಡು ಹೋಗೋಣ ಅಂದ್ಬಿಟ್ಟು. ಅಷ್ಟ್ರಲ್ಲಿ ಮನೆಯವರು ಇಲ್ಲಿ ಫೇಮಸ್ ಕಾಫಿ ಅಂದ್ಬಿಟ್ಟು ತೊಗೊಂಬಂದರು. ನನಗೇನು ಕಾಫಿ ಅಷ್ಟೊಂದು ಇಷ್ಟ ಆಗಲಿಲ್ಲ, ಮನೆಯವ್ರು ಕುಡಿದ್ರು. ಆಮೇಲೆ ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಶಾಪ್ಗಳಿದೆ, ಡ್ರೈ ಫ್ರೂಟ್ಸು ಈ ಥರ ಸ್ನ್ಯಾಕ್ಸ್ ಎಲ್ಲ ತುಂಬಾ ಇತ್ತು. ಇಲ್ಲಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ನ ತಗೊಂಡ್ವಿ. ಮಧ್ಯದಲ್ಲಿ ಏನಾದರೂ ಹಶ್ವಾದರೆ ಇರಲಿ ಮಕ್ಕಳಿಗೆ ಅಂದ್ಬಿಟ್ಟು ತಗೊಂಡು ಈಗ ನಾವು ಅಲ್ಲಿಂದ ಮುಳ್ಳಯ್ಯನಗಿರಿಗೆ ಹೋಗೋಣ ಅಂತ ಹೊರಟ್ವಿ. ಬಟ್ ಅಲ್ಲಿ ಒಂದಿಬ್ಬರು ಡ್ರೈವರ್ಸ್ನ ನಮ್ಮ ಮನೆಯವ್ರು ಮಾತಾಡ್ಸಿದ್ರಂತೆ. ಅವ್ರು ಹೇಳಿದ್ರು, ಮುಳ್ಳಯ್ಯನಗಿರಿಗೆ ನೀವೀಗ ಹೊರಟ್ರೆ ರೀಚ್ ಆಗೋ ಅಷ್ಟರಲ್ಲಿ ಫೋರ್ ಓ ಕ್ಲಾಕ್ ಆಗೋಗುತ್ತೆ. ಯಾಕೆ ಅಂದರೆ ಸಂಡೇ ಆಗಿದ್ದರಿಂದ ಅಷ್ಟು ಕ್ರೌಡ್ ಇದೆ ಅಲ್ಲಿ. ಪೊಲೀಸವರು ಒಂದು ಕಡೆ ಸ್ಟಾಪ್ ಮಾಡಿಸಿದ್ದಾರೆ. ಮೇಲ್ಗಡೆ ಬೆಟ್ಟ ಹತ್ತಿರೋರೆಲ್ಲ ಕೆಳಗಡೆ ಬರೋವರೆಗೂ ಬೇಗ ಹೋಗ್ತಾ ಇರೋರನ್ನ ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ನಮ್ಮ ಪ್ಲ್ಯಾನ್ ಈಗ ದೇವರ ಮನೆ ಬೆಟ್ಟದ ಕಡೆ ಚೇಂಜ್ ಆಯಿತು. ಏನಕ್ಕಪ್ಪ ಸುಮ್ಮನೆ ಅಷ್ಟು ದೂರ ಹೋಗಿ ಅಲ್ಲಿ ವೆಯ್ಟ್ ಮಾಡೋದಕ್ಕಿಂತ ದೇವರ ಮನೆ ಬೆಟ್ಟನೂ ಕೂಡ ಅಲ್ಲೇ ಹತ್ರದಲ್ಲೇ ಇದೆ, ಅಲ್ಲಿಗೆ ಹೋಗ್ಬಿಡೋಣ ಅಂತ ಮನೆಯವರು ಅಂದರು. ಈಗ ನಮ್ಮ ರೂಟು ಮುಳ್ಳಯ್ಯನಗಿರಿ ಕಡೆಯಿಂದ ದೇವರ ಮನೆ ಕಡೆ ಚೇಂಜ್ ಆಯಿತು. ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು ಬೆಟ್ಟ. ಹೇಗಿತ್ತು ಎಕ್ಸ್ಪೀರಿಯನ್ಸ್ ನಮ್ಮದು ಅಂತ ನೀವು ಕೂಡ ನೋಡ್ಬೋದು, ತೋರಿಸ್ತೀನಿ. ಆದರೆ ಮಳೆ ಬಂದಿದ್ದರಿಂದ ನಾನು ಜಾಸ್ತಿ ವೀಡಿಯೋಸಲ್ಲಿ ಮಾಡೋಕ್ಕಾಗಲಿಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ ಏನೇನೋ ಇತ್ತು, ಆ ರೀಲ್ಸು ಮತ್ತು ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ತೆಗ್ಕೋಬೇಕು ಅಲ್ಲಿ ಅಂದ್ಬಿಟ್ಟು. ಬಟ್ ಮಳೆ ಬಂತು, ಆದರೆ ಅಲ್ಲಿ ಬೇರೆ ಎಲ್ಲೂ ನಿಂತ್ಕೊಳ್ಳೋ ಥರ ಜಾಗ ಏನೂ ಇರಲಿಲ್ಲ. ಹಂಗಾಗಿ ಸ್ವಲ್ಪ ಅಲ್ಲಿ ಫೋಟೋ ವೀಡಿಯೋಸ್ ತೆಗಿಯೋಕ್ಕಾಗಲಿಲ್ಲ. ಬಟ್ ಆ ಟೈಮನ್ನಂತೂ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಈ ಥರ ಫಸ್ಟ್ ಎಕ್ಸ್ಪೀರಿಯನ್ಸ್ ನಮಗೂ ಕೂಡ ಆಗಿದ್ದು. ಮಕ್ಕಳು ಸ್ವಲ್ಪ ಚಳಿ ಅಂತ ಇದು ಮಾಡಿದ್ರು ಅಷ್ಟೇ, ಬಿಟ್ಟರೆ ತುಂಬಾ ಚೆನ್ನಾಗಿತ್ತು ಬೆಟ್ಟ. ಒಂದು ಸಲ ಅಂತೂ ವಿಸಿಟ್ ಮಾಡಲೇಬೇಕು. ನಾನು ಮುಳ್ಳಯ್ಯನಗಿರಿಗೆ ಹೋಗಬೇಕಿತ್ತು, ಬಟ್ ಅಲ್ಲಿ ಟ್ರೆಕ್ಕಿಂಗ್ ಎಲ್ಲ ಸ್ವಲ್ಪ ಇರೋದ್ರಿಂದ ನಾವೇನು ಅಂದ್ಕೊಂಡ್ವಿ ಗೊತ್ತಾ, ಇವತ್ತು ಏನಾಯಿತು ಅದೇ ಒಳ್ಳೇದಾಯಿತು ಅಂತ ಅಂದ್ಕೊಂಡ್ವಿ. ಅದೇ ದೇವರ ಮನೆ ಬೆಟ್ಟದಲ್ಲಿ ನಾವು ಬೆಟ್ಟನ ತುಂಬ ಜಾಸ್ತಿ ದೂರ ಎಲ್ಲ ಹತ್ತೋ ಥರ ಏನೂ ಇಲ್ಲ. ನೋಡ್ತಿರ್ಬೋದು ನೀವು ಸುತ್ತ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಆ ಮೋಡಗಳು ಆ ಬೆಟ್ಟದ ಹತ್ರಕ್ಕೆ ಬಂದಿದ್ದಾವೇನೋ ಅಂತ ಅನ್ನಿಸ್ತಿತ್ತು. ಹಾಗೆ ಒಂದೊಂದು ಕಡೆ ಬಿಸಿಲು, ಒಂದೊಂದು ಕಡೆ ಮಳೆ ಬರ್ತಿತ್ತು, ಒಂದೊಂದು ಕಡೆ ಫಾಗು ಕೂಡ ಇತ್ತು. ಎಲ್ಲ ಥರ ಒಟ್ಟಿಗೆ ನೋಡೋಕ್ಕೆ ಸಿಕ್ತು. ಅಷ್ಟು ಚೆನ್ನಾಗಿ ಆ ತಂಪಾಗಿ ಗಾಳಿನೂ ಕೂಡ ಬೀಸ್ತಿತ್ತು. ಬೇರೆ ಎಲ್ಲ ಮರ್ತೇ ಹೋಗುತ್ತೆ, ಏನೇ ಟೆನ್ಷನ್ ಇದ್ದರೂ ಏನೇ ಕೆಲಸಗಳಿದ್ರು ಈ ಥರ ಬಂದಾಗ ಹೊರಗಡೆ ಈ ಥರ ನೇಚರ್ನ ನೋಡಿದಾಗ ಎಲ್ಲದೂ ಕೂಡ ಮರ್ತೇ ಹೋಗುತ್ತೆ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ, ನೀವು ಕೂಡ ನೋಡ್ತಿರ್ಬೋದು ಈಗ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ದೇವಸ್ಥಾನ ಕೂಡ ಇದೆ, ಅಲ್ಲಿಗೂ ಹೋಗಿ ಬರ್ಬೋದಿತ್ತು. ಬಟ್ ನಾವು ಅಲ್ಲಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಮಳೆ ಸ್ಟಾರ್ಟ್ ಆಗೋಯ್ತು. ಬೆಟ್ಟ ಇನ್ನೂ ನಾವು ಹತ್ತೇ ಇರಲಿಲ್ಲ, ಕರೆಕ್ಟಾಗಿ ಅಷ್ಟೊತ್ತಿಗೆ ಜೋರಾಗೆ ಮಳೆ ಬಂದ್ಬಿಡ್ತು. ನಾವು ಕಾರಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ನಾನು ಹೇಳಿದ್ನಲ್ಲ, ಇಲ್ಲಿಗೆ ಅಂದರೆ ಬೆಟ್ಟಕ್ಕೆ ಅಂತ ಹೋಗೋದಿತ್ತಲ್ವ, ಮುಳ್ಳಯ್ಯನಗಿರಿ ಆದರೂ ಸರಿ ಇದಾದರೂ ಸರಿ ಎಲ್ಲಾದರೂ ಓಕೆ ಅಂದ್ಬಿಟ್ಟು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ರೆಡಿಯಾಗಿದ್ದೆ. ಬಟ್ ಮಳೆ ಬಂದಿದ್ದರಿಂದ ಫುಲ್ಲು ಬಟ್ಟೆ ಎಲ್ಲ ಒದ್ದೆ ಆಗೋಯ್ತು. ಬಟ್ ಅದು ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗೇ ಇತ್ತಂತಲೇ ಹೇಳ್ಬೋದು. ಆ ಪ್ರಕೃತಿಯಲ್ಲಿ ಯಾವಾಗ ಏನಾಗುತ್ತೆ ಅಂತ ಯಾರೂ ಹೇಳೋಕ್ಕಾಗಲ್ಲ. ಹಾಗೆ ಇದು ಬೆಟ್ಟ ಸ್ವಲ್ಪ ಹೈಟಲ್ಲಿರೋದ್ರಿಂದ ಇಲ್ಲಿ ಯಾವಾಗಲೂ ವೆದರ್ ಇದೇ ಥರನೇ ಇರುತ್ತಂತೆ. ಆ ಫಾಗ್ ಇದ್ದಾಗ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮಳೆ ಬಂತು ಬಂತು ಅಲ್ಲಿ ಏನು ಬೆಟ್ಟಗಳು ಕಾಣಿಸ್ದೇ ಇರೋ ಥರನೇ ಆಗೋಯ್ತು.
ಸರ್ ಇಲ್ಲಿ ನಿನ್ ಮಕ ತೋರ್ಸು. ಐಸ್ ಕ್ರೀಮ್ ತಿಂದಿದ್ದೆ ಚಳಿ.
ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಮಳೆ ಬಂತು.
ಮನೆ ಕಳದೆ ಹೋಗಿ.
ನಾವು ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ನೋಡಿ, ಮಳೆಯಲ್ಲಿ ಐಸ್ ಕ್ರೀಮ್ ತಿನ್ಬೇಕಂತೆ ನನ್ನ ಮಕ್ಕಳು, ಯಾಕಂದ್ರೆ ಅಲ್ಲಿ ಇದ್ದವರೆಲ್ಲ ಹಂಗೆ ಮಾಡ್ತಿದ್ರು. ಮಳೆ ಬರ್ತಿದ್ರು ಕೂಡ ಅದನ್ನೇನು ಕೇರ್ ಮಾಡ್ದಲೇ ಐಸ್ ಕ್ರೀಮ್ ತಿನ್ಕೊಂಡು ಚಿಪ್ಸ್ ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಿದ್ರು.
ಬಾ
ಅದು ನೋಡ್ಬಿಟ್ಟು ಐಸ್ ಬೇಕು ಅಂದರು. ನನ್ನ ಮಗನಿಗೆ ಈ ಕ್ಯಾಪ್ ತಂದಿದ್ದು ಸಖತ್ ಹೆಲ್ಪ್ ಆಯ್ತು ಇವತ್ತು ಅಂತ ಹೇಳ್ಬೋದು. ಹಾಗೆ ನಾನು ಒಂದು ಅಂಬ್ರೆಲಾ ಕೂಡ ತಗೊಂಡೋಗಿದ್ದು ಸ್ವಲ್ಪ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಯಾಕೋ ಮಳೆ ಫುಲ್ಲು ನಿಲ್ಲಿಸೋ ಥರ ನಮಗೆ ಅನ್ನಿಸ್ಲಿಲ್ಲ, ಸ್ವಲ್ಪ ಲೈಟಾಗಿ ಬರ್ತಿದ್ದಿದ್ರಿಂದ ಸರಿ ಹೋಗ್ಬಿಡೋಣ, ಸುಮ್ಮನೆ ನಿಂತು ಕೆಳಗಡೆ ವೆಯ್ಟ್ ಮಾಡೋದಕ್ಕಿಂತ ಬೆಟ್ಟದ ಮೇಲೆ ಹೋಗ್ಬಿಡೋಣ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಸಖತ್ತು ಚಳಿ ಚಳಿ ಆಗ್ತಿತ್ತು, ಮಳೆನೂ ಕೂಡ ಬರ್ತಿತ್ತು. ಬಟ್ ನಮಗೆ ಯಾರಿಗೂ ಏನು ಕೋಲ್ಡ್ ಆಗೋದಾಗಿರ್ಬೋದು, ತಲೆನೋವು, ಜ್ವರ ಆ ಥರದ್ದು ಏನೂ ಆಗಲಿಲ್ಲ. ಅದೊಂದು ಖುಷಿ ವಿಷಯ ಅಂತ ಹೇಳ್ಬೋದು. ಮಗ ಸ್ವಲ್ಪ ಲಾಸ್ಟಲ್ಲಿ ಬರೋ ಟೈಮಲ್ಲಿ ಚಳಿ ಚಳಿ ಅಂತ ಜಾಸ್ತಿ ಹಿಂಸೆ ಕೊಟ್ಬಿಟ್ಟ ನಮಗೆ. ಅದು ಬಿಟ್ಟರೆ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ವೀಡಿಯೋಸ್ ಮಾಡೋಕ್ಕೆ ನನಗೆ ನಾನು ವಾಟರ್ ಪ್ರೂಫ್ ಕವರ್ ಏನೂ ತಗೊಂಡೋಗಿರಲಿಲ್ಲ, ಇಷ್ಟು ಐಡಿಯಾ ಇರಲಿಲ್ಲ ನನಗೆ. ಹಾಗಾಗಿ ಎಲ್ಲಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ನಮಗೆ ಮೆಮೊರಿಗೆ ಇರಲಿ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ತಗೊಂಡಿರೋದು ಅಷ್ಟೇ. hairstyle ಎಲ್ಲ ಹಾಳಾಗೋಯ್ತು ಅಷ್ಟು ಗಾಳಿಯಲ್ಲಿ ಬೀಸ್ತಿದ್ದಿದ್ರಿಂದ. ನಾವು ಅದನ್ನೆಲ್ಲ ತಲೆಗೆ ಇಟ್ಕೊಳ್ಳೋಕ್ಕೆ ಆಗಲ್ಲ.
ಇಲ್ಲಿ ಬಾ ಇಲ್ಲಿ.
ಈಗ ಹೊರಗಡೆ ಅಂತ ಹೋದಾಗ ಈ ಥರ ಪ್ಲೇಸ್ಗೆ ಅಂತ ಬಂದಾಗ ಆ ಒಂದು ಕ್ಷಣನ ಎಂಜಾಯ್ ಮಾಡಬೇಕು ಅಷ್ಟೇ ಬಿಟ್ಟರೆ ಹಂಗಾಯ್ತು ಹಿಂಗಾಯ್ತು ಹಂಗೆ ಕಾಣಿಸ್ತಿದೆ ಹಿಂಗೆ ಕಾಣಿಸ್ತಿದೆ ಅಂತೆಲ್ಲ ಏನು ಯೋಚನೆ ಮಾಡ್ಕೊಂಡು ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು. ಅಲ್ಲಿ ಬಂದಿರೋದು ಲೈಫಲ್ಲಿ ಒಂದ್ಸಲ, ಪದೇ ಪದೇ ಯಾರೂ ಹೋಗಲ್ಲ ಹೋಗಿದ್ದ ಕಡೆನೇ. ಹಂಗಾಗಿ ಬಂದಿರೋ ಅಂಥ ಜಾಗನ ನೋಡಿ ಅಲ್ಲಿರೋ ಅಂಥದ್ದು ಏನು ವಾತಾವರಣ ಇದೆ ಅದನ್ನು ಎಂಜಾಯ್ ಮಾಡ್ಕೊಂಡು ಬರಬೇಕು ಅಂತ ನನಗನ್ಸುತ್ತೆ.
ಆಲ್ಮೋಸ್ಟ್ ನಾವು ಬೆಟ್ಟದ ವ್ಯೂ ಪಾಯಿಂಟ್ವರೆಗೂ ಹೋಗಿದ್ವಿ. ಬಟ್ ಎಲ್ಲಿದ್ದೀವಿ, ಏನು ಸುತ್ತಮುತ್ತ ಏನಿದೆ ಏನು ಕಾಣಿಸ್ತಿರ್ಲಿಲ್ಲ. ಆ ಮಳೆ ಬರ್ತಿದ್ದಿದ್ರಿಂದ ಎಲ್ಲ ಕೂಡ ಕವರಾಗಿ ಹೋಗ್ಬಿಟ್ಟಿತ್ತು. ಅದೊಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿಯ ವ್ಯೂ ಅಂತೂ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ನಾನು ವೀಡಿಯೋಸಲ್ಲೆಲ್ಲ ನೋಡಿದ್ದೆ, ಬಟ್ ನಮಗೆ ಅದು ನೋಡೋಕ್ಕೆ ಸಿಗಲಿಲ್ಲ. ಮಳೆ ಕಡಿಮೆ ಆಗ್ತಿತ್ತು, ಬಟ್ ಬಿಸಿಲು ಬಂದರೆ ಅಷ್ಟೇ ಇಲ್ಲಿಯ ವ್ಯೂಸ್ನ ನಾವು ನೋಡೋಕ್ಕಾಗೋದು. ಜಾಸ್ತಿ ಹೊತ್ತಲ್ಲಿ ಇರೋಕ್ಕೂ ಆಗಲಿಲ್ಲ, ಮಕ್ಕಳು ಬೇರೆ ಇದ್ದಿದ್ದರಿಂದ ಬೇಡ ಅಂದ್ಬಿಟ್ಟು ನಾವು ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು, ಅಲ್ಲೇ ಇದ್ಬಿಡ್ಬೇಕು ಅಂತ ಅನ್ನಿಸ್ತಿತ್ತು. ಎಲ್ಲದನ್ನೂ ಮರೆತು ಆರಾಮಾಗಿ ಕುತ್ಕೊಂಬಿಡ್ಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಬಟ್ ಹೇಳಿದ್ನಲ್ಲ, ಮಕ್ಕಳಿದ್ದಿದ್ರಿಂದ ಅವ್ರನ್ನ ಜಾಸ್ತಿ ಹೊತ್ತು ಮಳೆಯಲ್ಲೆಲ್ಲ ನೆನ್ಸೋದು ಬೇಡ ಅಂದ್ಬಿಟ್ಟು ಈಗ ನಾವು ರಿಟರ್ನ್ ಹೋಗ್ತಿದ್ದೀವಿ. ನೋಡಿ, ನಾವು ರಿಟರ್ನ್ ಹೋಗೋ ಟೈಮಲ್ಲಿ ಮಳೆ ಬರ್ತಿದ್ರು ಕೂಡ ಎಷ್ಟು ಜನ ಮತ್ತೆ ಬೆಟ್ಟ ಹತ್ತುತ್ತಾ ಇದ್ದಾರೆ. ಕೆಲವರೆಲ್ಲ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಬಂದಿರೋರು ರೈನ್ ಕೋಟ್ಗಳನ್ನೆಲ್ಲ ಹಾಕೊಂಬಂದ್ಬಿಟ್ಟಿದ್ರು. ಆ ಥರ ಇದ್ದರೆ ಆಲ್ಮೋಸ್ಟ್ ಸೇಫ್ ಅಂತಲೇ ಹೇಳ್ಬೋದು.
ಶೌರಿ ಡ್ರೆಸ್ ಮಾಡು ಶೌರಿ ಇಲ್ಲಡು ಶೌರಿ.
ಆರಾಮಾಗಿ ಬಂದು ಹೋಗ್ಬೋದು.
ಯಾರಿದು ಹುಡುಗಿ? ಯಾರಿದು?
ನನ್ನ ಮಗ ಜಾಸ್ತಿ ಚಳಿ ಚಳಿ ಅಂತಿದ್ದ, ಹಂಗಾಗಿ ನನ್ನ ಮಗಳ ಸ್ವೆಟ್ರನ್ನು ಕೂಡ ಅವನಿಗೇನೆ ಹಾಕ್ಬಿಟ್ಟಿದ್ವಿ. ಅವನಿಗೆ ಎರಡು ಶರ್ಟ್ ಹಾಕಿದ್ದೆ ನಾನು, ಒಂದು ಶರ್ಟು ಅದ್ರ ಮೇಲೆ ಒಂದು ಸ್ವೆಟ್ ಶರ್ಟ್ ಹಾಕಿದ್ದೆ. ಹಂಗಾದ್ರೂ ಚಳಿ ಅಂತಿದ್ರಿಂದ ಅವಳ ಸ್ವೆಟರ್ನು ಕೂಡ ಹಾಕಿದ್ದೆ. ಅದು ಒಂಥರ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು. ನೋಡಿ, ಇಲ್ಲಿ ಐಸ್ ಕ್ರೀಮ್ ತಿನ್ನೋದಕ್ಕೆ ಮಳೆಯಲ್ಲಿ ಎಷ್ಟು ಜನ ನಿಂತಿದ್ದಾರೆ. ಅದೇನು ಟೇಸ್ಟೋ ಅದೇನು ಇಷ್ಟಪಡ್ತಾರೋ ನಂಗಂತೂ ಗೊತ್ತಿಲ್ಲ, ಆದರೆ ಒಂಥರ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಆಮೇಲೆ ನಾವು ಟೇಸ್ಟ್ ನೋಡಿದ ಮೇಲೆ ಅನ್ನಿಸ್ತು. ಈಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ತ್ರೀ ತರ್ಟಿ ಫೋರ್ ಆಗಿತ್ತು ಟೈಮು. ಇನ್ನು ಊಟ ಬೇರೆ ಮಾಡಿರಲಿಲ್ಲ, ಬೆಳಿಗ್ಗೆ ತಿಂಡಿ ತಿಂದಿದ್ದೆಲ್ಲ ಕರ್ಗೋಗಿತ್ತು. ಈಗ ಬೆಟ್ಟ ಹತ್ತಿ ಇಳಿಯೋಷ್ಟರಲ್ಲಿ ಸ್ವಲ್ಪ ಸುಸ್ತೇ ಆಗೋಯ್ತು, ಮಳೆ ಬೇರೆ ಬರ್ತಿದ್ದಿದ್ರಿಂದ. ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನೋಡಿಲ್ಲ ಅಂತ ಇದ್ದರೆ ಒಂದ್ಸಲ Chikmagalur ನ ವಿಸಿಟ್ ಮಾಡಿ. ನಮ್ಮ ಮುಂದೆ ಕಣ್ಮುಂದೆ ಇರೋವಂಥ ಸ್ವರ್ಗ ಇದೇನೆ. ಎಲ್ಲೆಲ್ಲೋ ತುಂಬ ದೂರ ಎಲ್ಲ ಹುಡ್ಕೊಂಡು ಹೋಗೋ ಅಂಥದ್ದು ಏನಿಲ್ಲ, ನಮ್ಮ ಸುತ್ತಮುತ್ತನೇ ಇಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳಿರುವಾಗ ಎಲ್ಲದನ್ನು ಕೂಡ ಒಂದು ಸಲ ಆದರೂ ಲೈಫಲ್ಲಿ ಹೋಗಿ ವಿಸಿಟ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗಂತೂ ತುಂಬಾ ಮೈಂಡ್ ಫ್ರೆಶ್ ಆಯಿತು ಅಂತ ಹೇಳ್ಬೋದು
ಸರಿ,
ಹಾ, ಹಂಗೆ ಇಷ್ಟು.
ಬೆಟ್ಟ ಹತ್ತಿ ಇಳಿದ್ಮೇಲೆ. ಮಕ್ಳಿಗೆ ಏನು ಅನ್ನಿಸ್ತು ಕೇಳಿ.
ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಚೆನ್ನಾಗಿತ್ತ ಪುರಿ? ಹಾ, ಇಲ್ಲ ನೋಡು, ಹೆಂಗಿತ್ತು ಹೇಳು?
ಈ ತರ ವೆದರ್ ಸಕ್ಕತ್ತಾಗೈತೆ ವೆದರ್.
ಚೆನ್ನಾಗಿ. ಹೆಂಗಿತ್ತು ಸರಿ?
ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿ
ಹೋಗೋದ್ ನಡಿ, ಹೋಗೋದ್ ನಡಿ.
ಏನ್ ಚಳಿ, ಏನ್ ಚಳಿ ಅಲ್ಲಿ.
ಹಾ, ಏನು ಚಳಿದಾ?
ಚಳಿ ಆಗ್ಲಿ ಬಂದಿದ್ದು ಮಲ್ನಾಡಿಗೆ ಬರೋದು, ಅದಕ್ಕೆ ಚಳಿಗೆನೆ ಮಲ್ನಾಡಿಗೆ ಬರೋದು.
ಚಳಿಗೆ ಅಂತಾನೆ ಸರಿ. ಇಲ್ಲಿ ಮಳೆ ಯಾವಾಗ್ಲೂ ಹಿಂಗೇನೆ.
ಅಷ್ಟು ಚೆನ್ನಾಗಿರೋವಂಥ ಜಾಗನ ನೋಡಿ ನನ್ನ ಮಗ ಚಳಿ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾನೆ. ಅವರಿಗೆ ಈಗ ಗೊತ್ತಾಗಲ್ಲ ಅದು, ಅವ್ರು ಒಂದು ಏಜಿಗೆ ಬಂದಾಗ ಅದು ಎಕ್ಸ್ಪೀರಿಯೆನ್ಸ್ ಏನಂತ ಅವ್ರಿಗೆ ಅನಿಸುತ್ತೆ. ನಾವು ರಿಟರ್ನ್ ಈಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಹೋಗಬೇಕಾದ್ರೆ ಸ್ವಲ್ಪ ಮ ಈಗ ಬಿಸಿಲು ಬರೋ ಥರ ಅನ್ನಿಸ್ತಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಅಲ್ಲೇ ಇರೋಕ್ಕೂ ಆಗಲ್ಲ. ಸ್ವಲ್ಪ ಕತ್ತಲೆ ಆಗೋ ಅಷ್ಟರಲ್ಲಿ ಅಲ್ಲಿಂದ ಹೊರಗಡೆ ಬಂದ್ರೇ ಒಳ್ಳೆಯದು. ಬಂತ ಹಾಗೆ ಮೂಡುಬಿದ್ರೆಯಲ್ಲಿ ಊಟಕ್ಕೆ ಹೋದ್ವಿ. ಆ ಊಟ ಸಿಂಪಲ್ಲಾಗಿ ಮಾಡೋಣ ಅಂದ್ಬಿಟ್ಟು, ಬಟ್ ಬಿಸಿ ಬಿಸಿಯಾಗಿ ಚೆನ್ನಾಗಿ ಮಾಡಿ ಕೊಟ್ಟಿದ್ರು. ಮಶ್ರೂಮ್ ಫ್ರೈಡ್ ರೈಸು ಮತ್ತು ಒಂದು ಸ್ವಲ್ಪ ಆಮ್ಲೆಟು, ಕಬಾಬ್ ಆ ಥರ ಎಲ್ಲ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಇವಾಗ ನಮ್ಮ ಕುಣಿಗಲ್ ಕಡೆ ರಿಟರ್ನ್ಗೆ ಹೊರಟ್ಬಿಟ್ವಿ ಅಷ್ಟೇ. ಬೇರೆ ಎಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಯಾಕೆಂದರೆ ನೆಕ್ಸ್ಟ್ ಡೇಯಿಂದ ಸೆಕೆಂಡ್ ಬ್ಯಾಚ್ ಕ್ಲಾಸ್ನ ಸ್ಟಾರ್ಟ್ ಮಾಡಬೇಕಿತ್ತು ಮಂಡೇಯಿಂದ. ಹಂಗಾಗಿ ಬೇರೆ ಇನ್ನೆಲ್ಲೂ ಹೋಗಲಿಲ್ಲ ನಾವು. ಸಾಕು, ಒಂದು ದಿನಕ್ಕೆ ಇಷ್ಟೊಂದು ನೋಡಿ ಇಷ್ಟು ಎಂಜಾಯ್ ಮಾಡಿದ್ವಲ್ಲ ಸಾಕು ಅನ್ನಿಸ್ತು. ಹಂಗಾಗಿ ನಮ್ಮ ಕುಣಿಗಲ್ ಕಡೆ ನಾವು ಅಲ್ಲಿಂದ ಹೊರಟು ಬಂದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.